Mulbagal ನಗರದಲ್ಲಿ 773ನೇ ಉರುಸ್ ಗಂಧದ ಕಾರ್ಯಕ್ರಮದಲ್ಲಿ Indian martial arts academy Mulbagal ವತಿಯಿಂದ ಮಕ್ಕಳಿಂದ ಸಿಲಬಂ ಹಾಗೂ ಮಾರ್ಷಲ್ ಆರ್ಟ್ಸ್ ಕಲೆಯನ್ನ ಪ್ರದರ್ಶಿಸಲಾಯಿತು. ಈ ಮುಖಾಂತರ ಅಲ್ಲಿಯ ಜನರಿಗೆ ಸಂತೋಷವನ್ನ ಉಣಬಡಿಸಿದ್ದಾರೆ. ಜನ ಇದನ್ನ ಕಣ್ತುಂಬಿಕೊಂಡು ಮಕ್ಕಳ ಪ್ರತಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ಅದೆಷ್ಟೇ ಜನಜಂಗುಳಿ ಇದ್ದರೂ ಕೂಡ ಮಕ್ಕಳು ಆತ್ಮವಿಶ್ವಾಸದಿಂದ ತಮ್ಮ ವಿಶಿಷ್ಟ ಕಲೆಯನ್ನ ಪ್ರದರ್ಶಿಸಿದ್ರಿಂದ ಜನ ಅವರನ್ನ ಪ್ರೋತ್ಸಾಹಿಸಿದ್ದಾರೆ. ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮಕ್ಕಳು ಯಾರಿಗೂ ಕಮ್ಮಿ ಇಲ್ಲ ಅನ್ನೋದನ್ನ ತೋರಿಸಿದ್ದಾರೆ. ಗಂಧಕ್ಕೆ ಬಂದಿದ್ದ ಜನ ಮಕ್ಕಳಿಗೆ ಪ್ರೋತ್ಸಾಹ ನೀಡಿ ಹುಮ್ಮಸ್ಸನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಈ ಕಾರ್ಯಕ್ರಮದಲ್ಲಿ 6ರಿಂದ 10 ವರ್ಷದ ಮಕ್ಕಳು ಭಾಗಿಯಾಗಿದ್ರು. ಮಾರ್ಷಲ್ ಆರ್ಟ್ಸ್ ಅಕಾಡೆಮಿಯ ಮಾಸ್ಟರ್ ಆಗಿರುವ ವಾಹಿದ್ ಅವರು ಮಕ್ಕಳಿಗೆ ಬಹಳ ಕಟ್ಟುನಿಟ್ಟಿನ, ವ್ಯವಸ್ಥಿತ ಮತ್ತು ಪ್ರೀತಿ ವಾತ್ಸಲ್ಯದಿಂದ ಎಲ್ಲ ಕಲೆಯನ್ನ ಕಲಿಸಿರುತ್ತಾರೆ. ಇಂಡಿಯನ್ ಮಾರ್ಷಲ್ ಆರ್ಟ್ಸ್ ಅಕಾಡೆಮಿಯ ಮಾಸ್ಟರ್ಗಳಾದ ವಾಹಿದ್ ಪಾಷಾ, ಮಾಸ್ಟರ್ ಆಗಿರುವ ಆರಿಫ್ ಖಾನ್ ಜೊತೆಗೆ ಮಕ್ಕಳಾದ ಹುಜೇಫ್, ನಬಿಲ್, ರುಷ್ದಾ, ಆಲಿಯಾ ಮತ್ತು ಸಮ್ರೀನ್ ರವರು ಒಟ್ಟಾಗಿ ತಯಾರಿಯನ್ನ ನಡೆಸಿ ಈ ಉರುಸ್ ಗಂಧದ ಕಾರ್ಯಕ್ರಮದಲ್ಲಿ ಪ್ರದರ್ಶನವನ್ನ ನೀಡಿರ್ತಾರೆ. ಇನ್ನು ಇವರಿಗೆಲ್ಲ ಸಾಥ್ ನೀಡೋದಕ್ಕೆ ಅವರ ಪೋಷಕರು ಸಹ ಭಾಗಿಯಾಗಿರುತ್ತಾರೆ.